ರಸ್ತೆ ಗುಂಡಿಗೆ ಬಿಜೆಪಿ ಜನಕ ಅಂತ ಹೇಳೋದಿದೆಯಲ್ಲ, ನಂಗನ್ಸುತ್ತೆ ನಿಜವಾಗ್ಲೂ ಕೂಡ dk shivakumar ಅವ್ರಿಗೆ ಒಂದು ಡಾಕ್ಟರೇಟ್ ಕೊಡಬೇಕು. ಏನೋ ರಿಸರ್ಚ್ ಮಾಡಿದ್ದಾರೆ, ಆ ಪ್ರಬಂಧ ಮಂಡಿಸ್ತೀವಿ, ನಾವು ನೋಡ್ತೀವಿ.
ಸೋಮವಾರದೊಳಗೆಲ್ಲ ಮುಗಿಸ್ಬೇಕು ಅಂತ CBI commissioner ಹೇಳ್ತಾರೆ.
ಏನ್ ಮುಗಿಸ್ತಾರೆ, ಏನ್ ಮುಗಿಸ್ತಾರೆ, ಏನ್ ಮುಗಿಸ್ತಾರೆ ಸರ್?
ಬೆಂಗಳೂರಿನ ಗುಂಡಿಗಳೆಲ್ಲ ಮುಚ್ಚಿಬಿಡ್ಬೇಕು. ಸೋಮವಾರ ಸೋಮವಾರ.
ದಯವಿಟ್ಟು ಮುಗಿಸಿದ್ರೆ ನಾನೇ, ನೀವು ಬನ್ನಿ ವಿಜಯ್, ನಾವೆಲ್ಲರೂ ಹೋಗ್ಬಿಟ್ಟು ಅವ್ರು ಒಂದು ಹಾರ ಹಾಕೋಣ. ಮಂಗಳವಾರದಿಂದ ಒಂದು ಆಕ್ಸಿಡೆಂಟ್ ಆಗ್ಬಾರ್ದು. 1,12,00,490 ಏನೋ ವೋಟ್ ಸೈನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಕೂಡ ಪರಮೇಶ್ವರ್ ಓಟ್ ಒತ್ತಿಸ್ಕೊಂಡಂಗೇನೆ. ಒಂದು ರೂಮಲ್ಲಿ ಕೂತ್ಕೊಂಡು ಸೈನ್ ಮಾಡೋದು ಬಹಳ ಕಷ್ಟ ಏನಲ್ಲ. ನಮ್ಮ ರಾಜಾಜಿನಗರದಲ್ಲೂ ಯಾವ ರೀತಿ ಸೈನ್ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಆಮೇಲೆ ಕಷ್ಟ ಆಗುತ್ತೆ ಈ ಸೈನ್ಗಳನ್ನೆಲ್ಲ ಫೋರೆನ್ಸಿಕ್ ಕಳಿಸಿ, ಒಂದೇ ಪೆನ್ನಲ್ಲಿ ಎಷ್ಟು ಸೈನ್ ಆಗಿದೆ ಅಂತ, ಒಬ್ಬರೇ ಎಷ್ಟು ಸೈನ್ ಮಾಡಿರೋದು, ಇವೆಲ್ಲ ಬೇಡ. ಅವೆಲ್ಲ ಕಷ್ಟಕ್ಕೆ ಸಿಗಾಕೋತಾರೆ, ಅವೆಲ್ಲ ಬಿಟ್ಬಿಡ್ಲಿ. ಇದು ಏನು ಕೂಡ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕಂದ್ರೆ dk shivakumar ಅವ್ರಿಗೆ ಗೊತ್ತಿದೆ ಯಾವ್ಯಾವ Mla ಕ್ಷೇತ್ರದಲ್ಲಿ ಎಷ್ಟೆಷ್ಟು ಸೈನ್ ಆಗಿದೆ, ಎಷ್ಟೆಷ್ಟು ಸೈನ್ ಆಗಿಲ್ಲ, ಯಾವ ರೀತಿ ಮಾಡಿಸಿದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ಹೆದರಿಸಿದ್ದಾರೆ, ಎಲ್ಲೆಲ್ಲಿ ಸೈನ್ ಮಾಡಿಸೋದಿಲ್ಲ ನಾವು ಕ್ರಮ ತಗೊಳ್ತೀವಿ ಅಂತ. ಇದು ಗನ್ ಪಾಯಿಂಟ್ ಇಟ್ಬಿಟ್ಟು ಸೈನ್ ಮಾಡಿಸಿರೋ ಕೆಲಸ ಇದು. ಇದು ಮೊದಲನೇದು. ಇನ್ನು ಎರಡನೇದು, ಬ್ಯಾಲೆಟ್ ಪೇಪರು ನಾವು ಬಂದಾಗ ವಾಪಸ್ ತಗೊಂತೀವಿ, ವಾಪಸ್ ಹೋಗ್ತೀವಿ ಅಂತ ಹೇಳಿದಾರಲ್ಲ, ನನಗೆ ಒಂದು ಜೋಕ್ ನಂಗೆ ಬರುತ್ತೆ. ಹುಚ್ಚಾಸ್ಪತ್ರೆಗೆ ಒಬ್ಬ ಹೊಸ ಹುಚ್ಚ ಬಂದಂತೆ. ಸೊ ಅವನು ಎಲ್ಲರನ್ನು ಕೇಳ್ದ, ನಿಮ್ಮ ಹೆಸರೇನು, ನಿಮ್ಮ ಹೆಸರು, ನಿಮ್ಮ ಹೆಸರು, ಯಾವಾಗಿದ್ದ ಇದ್ದೀರಾ ಅಂತ. ಅವರೆಲ್ಲ ಕೆಲ್ಸ್ಕೊಂಡು, ಸರ್ ನೀವು ಇವತ್ತು ಬಂದಿದ್ದೀರಲ್ಲ, ನೀವ್ಯಾರು ಅಂತಂದ್ರಂತೆ. ನಿಮ್ ಪರಿಚಯ ಮಾಡು. ಇಲ್ಲ, ನಾನು ದೇವರು ನಮ್ಮನ್ನ ಕಳಿಸಿದ್ದೆ ನಿಮ್ಮನ್ನೆಲ್ಲ ಉದ್ಧಾರ ಮಾಡೋಕ್ಕೆ, ನಾನು ದೇವದೂತ ಅನ್ನಂತೆ. ಮೂಲೆಯಲ್ಲಿ ಒಬ್ಬ ಕೂತ್ಕೊಂಡು ನಾನು ಕಳಿಸ್ಲೇ ಇಲ್ಲ, ಇವ್ನು ಹೆಂಗ್ ಬಂದ ಅನ್ನಂತೆ. ಸೊ ಇವತ್ತು ಆ ಸ್ಥಿತಿಲಿದ್ದಾರೆ. ಆ ಒಂದು ಇವ್ರಿಗೂ dk shivakumar ಅವ್ರಿಗೂ ಕೂಡ ಗೊತ್ತು, Karnataka is the last bastion of the Congress. 2027 ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಅಡ್ರೆಸ್ಗೆ ಇರೋದಿಲ್ಲ.
ಸರ್, ಮಹದೇವಪುರದಲ್ಲಿ ಚುನಾವಣಾ ಅಕ್ರಮ ಆಗಿರೋದ್ರ ಬಗ್ಗೆ, ವೋಟ್ ಚೋರಿ ಆಗಿರೋದ್ರ ಬಗ್ಗೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳಲ್ಲ, ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ದಕ್ಕೆ ಅದು ಬಯಲಾಯ್ತು ಅಂತ ಅವ್ರು ಹೇಳಿದ್ರು.
ಸರ್, ಈಗ ಪ್ರಶ್ನೆ ಇರೋದು, ಈಗ ಪೊಲೀಸ್ಗೆ ಕಂಪ್ಲೇಂಟ್ ಆದ್ರೂ ಕೊಡಬೇಕು. ಪೊಲೀಸ್ ಅವ್ರು FIR ಹಾಕದೇ ಇದ್ರೆ ಕೋರ್ಟ್ಗಾದ್ರೂ ಕೂಡ ಡೈರೆಕ್ಷನ್ ತರಬೇಕು, FIR ಹಾಕಿ ಅಂತ, ರೈಟ್? ಇದು ನಾರ್ಮಲ್ ಪೊಲೀಸ್. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ, ನಾನು ಕಂಪ್ಲೇಂಟೇ ಕೊಡೋದಿಲ್ಲ, ಕೋರ್ಟ್ಗೆ ಹೋಗ್ಬಿಟ್ಟು FIR ಹಾಕ್ಸಿಸೋದಿಲ್ಲ, ನಾನು ಬರೀ ಬೀದಿನಲ್ಲಿ ಮಾತಾಡ್ತಾ ಹೋಗ್ತೀನಿ. ನಾನು ಅದು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಮಾತಾಡ್ತೀನಿ, ಕಾರ್ ಹತ್ತೀನಿ, ಓಡೋಗ್ತೀನಿ ಅಂತಂದ್ರೆ ಇದು ಯಾರು ಒಪ್ಪಂತದ್ದಲ್ಲ. There is a procedure. Election commission ಕೂಡ ಒಂದು ಪ್ರೊಸೀಜರ್ಗೆ ಅನುಗುಣವಾಗಿ ಅವರು ಕೆಲಸ ಮಾಡಬೇಕು. ಅವರು ಕೂಡ ಹೇಳಿದ್ದಾರೆ, ನಮ್ದೆಲ್ಲಾನು ಕೂಡ classified documents, classified facts, classified figures ಹಾಗೆಲ್ಲ ಕೊಡ, ಅಫಿಡವಿಟ್ ಕೊಟ್ಟರೆ ನಾವೆಲ್ಲ ಕೊಡ್ತೀವಿ ಅಂತ ಹೇಳಿದೆ. ಒಂದು ಸಣ್ಣ ಅಫಿಡವಿಟ್ ಇರಿ, ರಾಮ ಇದ್ನೋ ಇಲ್ವೋ ಅಂತ ಕೇಳೋದಕ್ಕೆ ಅಫಿಡವಿಟ್ ಹಾಕಕ್ಕಾಗತ್ತೆ ಇವ್ರಿಗೆ.
ಆರ್ಟಿಕಲ್ 370 ಬಗ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಕ್ಕಾಗುತ್ತೆ? Why not for this? So ಅದಕ್ಕೋಸ್ಕರ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಇದರಲ್ಲಿ ಏನು ಹುರುಳಿಲ್ಲ, ಒಂದಷ್ಟು ಕೆಸರು ಎಸೆಯೋಣ, ಅದೆಷ್ಟು ಕೆಸರು ಅಂಟ್ಕೊಳ್ಳುತ್ತೋ ಅಂಟ್ಕೊಳ್ಳಿ ಅನ್ನೋ ಮನೋಭಾವದಲ್ಲಿ ಇದ್ದಾರೆ.
ಸರ್, ಗುಂಡಿಗಳ ಬಗ್ಗೆ ನೀವು ಹೇಳ್ತೀರಿ, dk shivakumar ಹೇಳಿದ್ರು ಗುಂಡಿಗಳ ಜನಕನೇ ಬಿಜೆಪಿ ಸರ್ಕಾರ ಇದ್ದಾಗ ಆಗಿರೋದು, ನಾವು ಮಾಡಿರೋದು ಅಂತ.
ಸರಿಗ ಮತ್ತೆ ನಾನೊಂದು ಎಕ್ಸಾಂಪಲ್ ಕೊಡ್ಬೇಕು, ನೀವು ನಂಗೆ ಫೋರ್ಸ್ ಮಾಡ್ತಾ ಇದ್ದೀರಾ. ಒಬ್ಬ ಅಮೇರಿಕನ್ ಅಧ್ಯಕ್ಷ ಇದ್ದ, ಅವನಾದ್ಮೇಲೆ ಇನ್ನೊಬ್ಬ ಅಧ್ಯಕ್ಷ ಬಂದ, ಅವನಿಗೊಂದು ಪೆಟ್ಟಿಗೆ ಕೊಟ್ಟ ಅವನು, ನಿಂಗೆ ತುಂಬಾ ಕಷ್ಟ ಬಂದಾಗ ಈ ಪೆಟ್ಟಿಗೆ ತೆಗಿ ಅಂತ. ಸೊ ಬಂದು ಒಂದು 6 ತಿಂಗಳಿಗೆ ಕಷ್ಟ ಬಂತು, ಪೆಟ್ಟಿಗೆ ತೆಗ್ದ. ಅದರಲ್ಲಿ 1 2 3 ಚೀಟಿಗಳಿತ್ತು. ಮೊದಲನೇ ಚೀಟಿ ತೆಗ್ದ, ಬ್ಲೇಮ್ the opposition ಅಂತ ಇತ್ತು. ಅವ್ನು ಬ್ಲೇಮ್ ಬರ್ದ, ಆದ್ರೂ ಕೂಡ ಏನಾಗ್ಲಿಲ್ಲ. ಎರಡನೇ ಚೀಟಿ ತೆಗ್ದ, ಬ್ಲೇಮ್ the media ಅಂತ ಇತ್ತು. ಅದೊಂದು ಈಸಿ ಅಲ್ವಾ, ತಿರ್ಚಾಕ್ತಾರೆ ಅದು ಇದು ಅಂತಲ್ಲ, ಬ್ಲೇಮ್ the media. ಅದು ಆಗ್ಲಿಲ್ಲ. ಕೊನೆ ಮೂರನೇ ಚೀಟಿ, ಅಮಿತಾಬ್ ಬಚ್ಚನ್ದು ಕೌನ್ ಬನೇಗಾ ಕರೋಡ್ಪತಿ ಲಾಸ್ಟ್ ಇರುತ್ತಲ್ಲ, ತೆಗ್ದ. 3 ಚೀಟಿ ರೆಡಿ ಮಾಡು ಅಂತ ಅವನು ಮುಂದಿನವ್ರಿಗೆ ಅಷ್ಟೇ.